ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಐದನೇ ಟೆಸ್ಟ್ ಸಖತ್ ಇಂಟೆನ್ಸ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಮೊದಲ ದಿನದಲ್ಲೇ ಎಲ್ಲ ಆ್ಯಕ್ಷನ್ ಪ್ಯಾಕ್ಡ್ ಆಗಿತ್ತು. ಸೊ ನಾಳೆ ಸಖತ್ತಾಗಿರುತ್ತೆ ಖಂಡಿತವಾಗ್ಲೂ, ಯಾಕಂದರೆ ಇಂಡಿಯಾದ ಹನ್ನೊಂದು ಪ್ಲೇಯರ್ಸ್ ಕೂಡ ಫುಲ್ Aggressive ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸ್ಯಾಮ್ ಕಾನ್ಸ್ಟಾಸ್ ನಡುವಿನ ಇನ್ಸಿಡೆಂಟ್ ಬಳಿಕ ಅಂತಲೂ ತುಂಬ ರೊಚ್ಚಿಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ Bumrah ಅಂತೂ ತುಂಬಾ Aggressive ಆಗಿದ್ದಾರೆ. ಈ ಥರ ಅವರು Aggressive ಆಗಿರೋದು ನೋಡೋದು ಕಡಿಮೆ. ಸೊ ತುಂಬಾ Aggressive ಆಗಿರೋದ್ರಿಂದ ನಾಳೆನೂ ಕೂಡ ಇದೇ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು ಭಾರತದ ಬೌಲರ್ಸ್ ಹಾಗೆಯೇ ಫೀಲ್ಡರ್ಸ್ಗಳಿಂದ. ಸೊ ಮೊದಲ ದಿನದ ಆಟದಂತೆ ಕೇಳಬೇಕು ಅಂದರೆ ಭಾರತ ನೂರ ಎಂಬತ್ತೈದಕ್ಕೆ ಆಲ್ಔಟ್ ಆಗ್ತಾರೆ ಮೊದಲ ಇನ್ನಿಂಗ್ಸ್ನಲ್ಲಿ. ಅದು ಟಫ್ ಪಿಚ್ ಇತ್ತು obviously. So green top wicket ಇತ್ತು. ಅದೇ ರೀತಿ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ಆಸ್ಟ್ರೇಲಿಯಾ ತಂಡ. ಮೊದಲನೇದಾಗಿ ರಾಹುಲ್ ಮತ್ತು ಜೈಸ್ವಾಲ್ ಪಟ ಪಟ ಔಟ್ ಆಗ್ತಾರೆ, ಯಾಕಂದರೆ ಮಿಚೆಲ್ ಸ್ಟಾರ್ಕ್ ಮತ್ತು ಬೋಲಂಡ್ ಅವರ ಸ್ಟಾರ್ಟಿಂಗ್ ಸ್ಪೆಲ್ ತುಂಬಾ ಚೆನ್ನಾಗಿತ್ತು. ಸೊ ಯಶಸ್ವಿ ಜೈಸ್ವಾಲ್ ಹತ್ತು ರನ್ ಹೊಡೆದ್ರೆ ರಾಹುಲ್ ನಾಲ್ಕು ರನ್ ಗಳಿಸಿ ಔಟ್ ಆಗ್ತಾರೆ. ಅದಾದ ಬಳಿಕ ವಿರಾಟ್ ಕೊಹ್ಲಿ ಮತ್ತು ಶುಭ್ಮನ್ ಗಿಲ್ ನಡುವೆ ಒಂದು ಸ್ಟಡಿ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ನ್ಯೂ ಬಾಲನ್ನು ಚೆನ್ನಾಗಿ ನೆಗೋಷಿಯೇಟ್ ಮಾಡ್ತಾರೆ. ಸೊ ಇದು ನಲವತ್ತು ರನ್ಗಳ ಪಾರ್ಟ್ನರ್ಶಿಪ್ ವಿರಾಟ್ ಸಾರಿ ಶುಭ್ಮನ್ ಗಿಲ್ ಔಟ್ ಆಗೋ ಮುಖಾಂತರ ಎಂಡ್ ಆಗುತ್ತೆ. ನಂತರ ಚೆನ್ನಾಗಿ ಕಾಣ್ತಿದ್ದ ವಿರಾಟ್ ಕೊಹ್ಲಿ ಅವರು ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ ಎಪ್ಪತ್ತೆರಡಕ್ಕೆ ನಾಲ್ಕು ವಿಕೆಟನ್ನು ಕಳೆದುಕೊಳ್ತಾರೆ ಭಾರತ. ಸೊ ಅದಾದ ಬಳಿಕ ಜಡೇಜಾ ಮತ್ತು ಪಂತ್ ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಜಡೇಜಾ ಅವ್ರಿಗೆ ಎರಡು ಮೂರು ಆಪರ್ಚುನಿಟಿಗಳು ಮಿಸ್ ಆಯಿತು ಅಂತಲೇ ಹೇಳ್ಬೋದು ಆಸ್ಟ್ರೇಲಿಯಾಗೆ. ಆದರೂ ಒಂದು ನಲವತ್ತೆಂಟು ರನ್ಗಳ ಪಾರ್ಟ್ನರ್ಶಿಪ್ ಬಂತು ನೂರ ಐವತ್ತೊಂದು ಬಾಲ್ನಲ್ಲಿ. ಸೊ ತುಂಬಾ ಹೊತ್ತು ಕ್ರೀಸ್ನಲ್ಲಿ ಈ ಜೋಡಿ ಇದ್ದರು. ಸೊ ಅದಾದ ಬಳಿಕ ಪಂತ್ ಔಟ್ ಆಗಬೇಕಾಗಿ ಬರುತ್ತೆ. ನಂತರ ಜಡೇಜಾ ಹಾಗೆಯೇ ನಿತೀಶ್ ಕುಮಾರ್ ರೆಡ್ಡಿ. ಸೊ ನಿತೀಶ್ ಕುಮಾರ್ ರೆಡ್ಡಿ ಈ ಮ್ಯಾಚು ಅಷ್ಟು ಪ್ರದರ್ಶನ ಕೊಡೋದಕ್ಕೆ ಆಗೋದಿಲ್ಲ, ಜೀರೋಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಸುಂದರ್ ಹದಿನಾಲ್ಕು ರನ್ ಗಳಿಸ್ತಾರೆ, ಕಮಿನ್ಸ್ ಅವ್ರಿಗೆ ಅವರು ಔಟ್ ಆದರೆ Bumrah ಕೊನೆಯಲ್ಲಿ ಕ್ಯಾಮಿಯೋ ಇನ್ನಿಂಗ್ಸ್ ಆಡ್ತಾರೆ ಅಂತಲೇ ಹೇಳ್ಬೋದು. ಹದಿನೇಳು ಬಾಲ್ನಲ್ಲಿ ಇಪ್ಪತ್ತೆರಡು ರನ್ ಹೊಡಿತಾರೆ. ಇದರೊಂದಿಗೆ ಭಾರತ ನೂರ ಎಂಬತ್ತೈದಕ್ಕೆ ಆಲ್ ಔಟ್ ಆಗ್ತಾರೆ. ಸೊ ಅವರಿಗೆ ಮೋ ಪ್ರಮುಖ ಬೌಲರಾಗಿ ಬೋಲಂಡ್ ನಾಲ್ಕು ವಿಕೆಟ್, ಸ್ಟಾರ್ಕ್ ಮೂರು ವಿಕೆಟ್, ಹಾಗೆಯೇ ಕಮಿನ್ಸ್ ಎರಡು ಮತ್ತು ಲಯನ್ ಒಂದು ವಿಕೆಟನ್ನು ಪಡೀತಾರೆ. ಸೊ ಅವರು ಮೂರು ಅವರ್ ಆಡ್ತಾರೆ ಅಷ್ಟೇ, ಅದರಲ್ಲಿ ಒಂಬತ್ತು ರನ್ಗೆ ಒಂದು ವಿಕೆಟನ್ನು ಕಳೆದುಕೊಳ್ತಾರೆ. ಕೊನೆಯ ಬಾಲ್ನಲ್ಲಿ ಖವಾಜ ಅವರು Bumrah ಅವ್ರಿಗೆ ಔಟ್ ಆಗ್ತಾರೆ. ಸೊ ತುಂಬಾ Aggressive ಆಗಿ ಸೆಂಡ್ ಅಪ್ ಕೊಡ್ತಾರೆ ಅಂತ ಹೇಳ್ಬೋದು, ಎಸ್ಪೆಷಲಿ ಕಾನ್ಸ್ಟಾಸ್ ಅವರ ಕಡೆ. ಅದಕ್ಕೂ ಮೊದಲು ಆ ಬಾಲ್ಗೂ ಔಟ್ ಆಗೋ ಮೊದಲು ಸಣ್ಣ ಕನ್ವರ್ಸೇಷನ್ ನಡೆದು ಚಕಮಕಿ ನಡೆದಿತ್ತು ಅವರ ನಡುವೆ. ಸೊ ಅದನ್ನು ತೀರಿಸ್ಕೊಂಡ್ರು ಅಂತಲೇ ಹೇಳ್ಬೋದು Bumrah. ಎಲ್ಲ ಪ್ಲೇಯರ್ಸ್ಗಳು ಸ್ಯಾಮ್ ಕಾನ್ಸ್ಟಾಸ್ ಎದುರು ಸೆಲೆಬ್ರೇಷನ್ ಮಾಡ್ತಾರೆ. ಸೊ ನಾಳೆನೂ ಹೈ ಇನ್ಸ್ ಇಂಟೆನ್ಸ್ ಆಗಿರುತ್ತೆ ಗೇಮ್, ಯಾಕಂದರೆ ಕಾನ್ಸ್ಟಾಸ್ ಇನ್ನು ಕ್ರೀಸ್ನಲ್ಲಿದ್ದಾರೆ. ಸೊ ಮುಂದೆ ಬರೋ ಆಟಗಾರರಿಗೂ ಸಹ ಇದೇ ರೀತಿ ಅಗ್ರೆಷನ್ ತೋರಿಸಿ ಔಟ್ ಮಾಡೋ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ಸೊ ಒಂದು ಆ್ಯಕ್ಷನ್ ಪ್ಯಾಕ್ಡ್ ಡೇ ಬರಲಿದೆ ನಾಳೆ, ಸಖತ್ತಾಗಿರುತ್ತೆ. ನಾಳೆ ಐದು ಗಂಟೆ ನೋಡೋದಕ್ಕೆ ಮರೆಯೋದಕ್ಕೆ ಹೋಗಬೇಡಿ. ಸೊ ಇನ್ನೂ ಕೂಡ ಗೇಮ್ ಯಾರ ಕಡೆ ಇದೆ ಅಂತ ಹೇಳೋದಕ್ಕಾಗಲ್ಲ. ಇನ್ನು ನೂರ ಎಪ್ಪತ್ತಾರು ರನ್ ಬೇಕಿದೆ ಆಸ್ಟ್ರೇಲಿಯಾಗೆ ಲೀಡ್ ಮಾಡೋದಕ್ಕೆ. ಸೊ ಒಂದು ಗೋಲ್ಡನ್ ಆಪರ್ಚುನಿಟಿ ಇದೆ ನ್ಯೂ ಬಾಲ್ನಲ್ಲಿ, ಇನ್ನು ಮೂರು ಅವರ್ ಅಷ್ಟೇ ಆಗಿರೋದ್ರಿಂದ. ಮತ್ತು ನಾಳೆ ಕೂಡ ಸ್ವಲ್ಪ ಓವರ್ ಕಾಸ್ಟ್ ಇದ್ದರೆ ಅಂತೂ ಮತ್ತು ಚೆನ್ನಾಗಿರುತ್ತೆ. ಗ್ರೀನೇ ಇದೆ ಇನ್ನು ವಿಕೆಟು, ಜಾಸ್ತಿ ಏನು ಚೇಂಜಸ್ ಆಗಿಲ್ಲ. ಸೊ ನೋಡೋಣ, ಪ್ರೊಬೆಬ್ಲಿ ನಾಳೆ ವಿಕೆಟನ್ನು ತೆಗಿಬೋದು ಆಸ್ಟ್ರೇಲಿಯಾದ ಅಷ್ಟು ವಿಕೆಟನ್ನು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ವಿಡಿಯೋ.